Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ ಶೇಂಗಾ ಉಂಡೆ. ನಮ್ಮ ಉತ್ತರ ಕರ್ನಾಟಕದ ಸೈಡ್ ಅಂತೂ ಸಖತ್ತಾಗಿ ಮಾಡ್ತಾರೆ ಈ ಉಂಡೆನ. ಕರೆಕ್ಟಾಗಿ ಯಾವ ಥರ ಮೆಜರ್ಮೆಂಟ್ ತೊಗೋಬೇಕು, ಹಾಣ ಯಾವ ಥರ ತೊಗೋಬೇಕಂತ ನಿಮಗೆ ಯಾವುದೇ ಕನ್ಫ್ಯೂಸಿಂಗ್ ಇಲ್ಲದೆ ನಾನು ಕರೆಕ್ಟಾಗಿ ಹೇಳ್ತಾ ಹೋಗ್ತೀನಿ. ಒಂಚೂರು ಕನ್ಫ್ಯೂಸ್ ಆಗಲ್ಲ. ಹಾಣ ತೆಗಲಿಕ್ಕೆ ನೀರು ಕೂಡ ಎಷ್ಟು ಹಾಕ್ಬೇಕಂತ ಕೂಡ ನಿಮಗೆ ಕರೆಕ್ಟ್ ಮೆಜರ್ಮೆಂಟ್ ಹೇಳ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಕೆಲವೊಬ್ಬರು ಫುಲ್ ಕಲ್ ಥರ ಅಂದರೆ ಅವಾಗೆಲ್ಲ ಅಜ್ಜಿಯರು ಅಂತಿದ್ರು, ಇದೇನಿದು ಉಂಡೆ ಇಷ್ಟು ಗಟ್ಟಿ ಇದೆಯಲ್ಲ, ಕಲ್ ಥರ ಇದೆಯಲ್ಲ ಅಂತಿದ್ರು. ಆ ಥರ ಗಟ್ಟಿ ಆಗ್ದಂಗೆ, ಇಲ್ಲಾಂದರೆ ಪೂರ್ತಿ ಮೆತ್ತ ಕೂಡ ಆಗಲ್ಲ. ಅಷ್ಟು ಪರ್ಫೆಕ್ಟಾಗಿ ನಿಮಗೆ ಕರೆಕ್ಟಾಗಿ ಒಂದು ಹದದಲ್ಲಿ ಉಂಡೆನ ಯಾವ ಥರ ಮಾಡಬೇಕಂತ ನಿಮಗೆ ಹೇಳ್ತಾ ಹೋಗ್ತೀನಿ. ತುಂಬಾ ಈಸಿ, ತುಂಬ ಸಿಂಪಲಾಗಿರ್ತಕ್ಕಂಥ ಈ ರೆಸಿಪಿನ ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ನೀರು ಕುಡಿಯೋ ಗ್ಲಾಸ್ ಇರುತ್ತಲ್ವ, ಆ ಗ್ಲಾಸಿಂದ ನಾನು ಎರಡು ಕಪ್ ಆಗೋವಷ್ಟು ಶೇಂಗಾ ಬೀಜನ ತೊಗೊಂಡಿದ್ದೀನಿ. ನಾನು ಕರೆಕ್ಟಾಗಿ ಎರಡು ಕಪ್ಪು ಮೆಜರ್ಮೆಂಟಲ್ಲಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇದೇ ಕಪ್ಪಿಂದ ನಾನು ಎರಡು ಕಪ್ ಆಗೋವಷ್ಟು ಶೇಂಗಾ ಬೀಜ ತೊಗೊಂಡಿದ್ದೀನಿ. ನೀವು ಯಾವ ಥರ ಬೇಕಾದರೂ ಕಪ್ನ ಯೂಸ್ ಮಾಡಿ, ಬಟ್ ಮೆಜರ್ಮೆಂಟು ಇದೇ ಮೆಜರ್ಮೆಂಟಲ್ಲೇ ಹಾಕಿ. ಇದೇ ಲೋಟದಿಂದ ನಾನು ಒಂದು ಕಾಲು ಕಪ್ ಆಗೋವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಒಂದು ಕಾಲು ಕಪ್ ಆಗೋವಷ್ಟು ಬೆಲ್ಲ ತಗೊಳ್ಳಿ. ಬೇಕಾದರೆ ನಿಮಗೆ ಸಿಹಿ ಇನ್ನೂ ಚೂರು ಜಾಸ್ತಿ ಬೇಕಿತ್ತಪ್ಪ ಅಂದರೆ ಒಂದೂವರೆ ಕಪ್ ಆಗೋವಷ್ಟು ಬೆಲ್ಲ ಬೇಕಾದರೂ ತೊಗೋಬೋದು. ನಾನಿಲ್ಲಿ ಒಂದು ಕಾಲು ಕಪ್ ಆಗೋವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದೇ ಕಪ್ಪಿಂದ ಪುಟಾಣಿ ಅಂದರೆ ಹುರುಗಡ್ಲೆ ಅಂತೀವಲ್ಲ, ಅದ್ರದ್ದು ಪೌಡರ್ನ ಒಂದು ಕಪ್ ಆಗೋವಷ್ಟು ತೊಗೊಂಡಿದ್ದೀನಿ. ಎರಡು ಕಪ್ಪು ಶೇಂಗಾ, ಒಂದು ಕಾಲು ಕಪ್ಪು ಬೆಲ್ಲ, ಒಂದು ಕಪ್ ಆಗೋವಷ್ಟು ಪುಟಾಣಿ ಪೌಡರು. ಇಷ್ಟು ಕರೆಕ್ಟಾಗಿರ್ತಕ್ಕಂಥ ಮೆಜರ್ಮೆಂಟು. ಇವಾಗ ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ಶೇಂಗಾ ಬೀಜನ ಈ ಥರ ಹುರ್ಕೊಂಡು ಚೆನ್ನಾಗಿ ಸಿಪ್ಪೆ ತೆಗ್ದುಬಿಡಿ. ಶೇಂಗಾ ಬೀಜನ ಹುರಿಬೇಕಾದ್ರೆ ನೀವು ಒತ್ಸ್ಲಿಕ್ಕೆ ಹೋಗಬೇಡಿ, ಒತ್ಸಿದ್ರೆ ಮತ್ತೆ ಅದು ಕಹಿ ಸ್ಮೆಲ್ ಬಂದ್ಬಿಡುತ್ತೆ. ಹಾಗಾಗಿ ನೀವು ಸ್ವಲ್ಪ ಶೇಂಗಾ ಬೀಜ ಹುರಿಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಹುರಿರಿ. ಈ ಥರ ಕರೆಕ್ಟಾಗಿ ಹುರಿದಿದ್ರೆ ಸಾಕು. ಒಂದು ಮಿಕ್ಸಿ ಜಾರಿಗೆ ಹುರಿದಿರ್ತಕ್ಕಂಥ ಶೇಂಗಾ ಬೀಜನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಇದರಲ್ಲಿ ಕೂಡ ಒಂದು ಟ್ರಿಕ್ ಇದೆ, ನೀವು ಪೂರ್ತಿನೂ ಪೌಡ್ರ್ ಥರ ಮಾಡ್ಕೊಬೇಡಿ. ಪೌಡ್ರ್ ಥರ ಮಾಡಿಕೊಂಡ್ರೆ ಉಂಡೆ ಟೇಸ್ಟ್ ಇರೋಂಗಿಲ್ಲ. ಈ ಹದದಲ್ಲಿ ನೀವು ಒಂದು ಸೆವೆಂಟಿ ಪರ್ಸೆಂಟ್ ನೀವು ಶೇಂಗಾ ಬೀಜನ ಗ್ರೈಂಡ್ ಮಾಡ್ಕೋಬೇಕು. ಅದು ಪೂರ್ತಿ ಬೇಳೆ ಥರನೂ ಇರಬಾರ್ದು, ಪೂರ್ತಿ ಪೌಡರ್ ಕೂಡ ಆಗಬಾರ್ದು. ಅದು ಮಿಡಲಲ್ಲೇ ಇರಬೇಕು. ಒಂದೊಂದು ಬೇಳೆ ಅರ್ಧ ಅರ್ಧ ಕಟ್ಟಾಗಿರಬೇಕು. ಆ ಥರ ಇದ್ದರೆ ಮಾತ್ರನೇ ಇದು ಉಂಡೆ ಟೇಸ್ಟ್ ಅನಿಸುತ್ತೆ. ಯಾಕಂದರೆ ಉಂಡೆ ತಿನ್ನಬೇಕಾದ್ರೆ ಬಾಯಲ್ಲಿ ಶೇಂಗಾ ಬೀಜ ಬಂದರೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇದಕ್ಕೆ ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಶುಂಠಿ ಪೌಡರ್ ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕರಿಂದ ಐದು ಟೀ ಸ್ಪೂನ್ ಆಗುವಷ್ಟು ಒಣ ಕೊಬ್ಬರಿ ತೊಗೊಂಡ್ರೆ ಸಾಕು. ಇದಕ್ಕೇನು ಜಾಸ್ತಿ ಹಾಕ್ಲಿಕ್ಕೇನು ಹೋಗಬೇಡಿ. ಇದ್ರ ಜೊತೆಗೆ ಒಂದು ಐದಾರು ಟೀ ಸ್ಪೂನ್ ಆಗುವಷ್ಟು ಬಿಳೆ ಎಳ್ಳನ್ನು ಬಿಸಿ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದು ನೀವು ಎಷ್ಟು ಬೇಕಾದ್ರೂ ತೊಗೋಬೋದು, ಅಂದರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ತೊಗೊಂಡ್ರು ಓಕೆ. ಇದಕ್ಕೇನು ಇಷ್ಟೇ ಮೆಜರ್ಮೆಂಟ್ ಅಂತ ಏನಿಲ್ಲ. ಇದನ್ನು ಫಸ್ಟು ಈ ಥರ ನೀಟಾಗಿ ಕಲಿಸ್ಕೊಂಬಿಡಿ. ಶುಂಠಿ ಪೌಡರು ಮತ್ತು ಒಣ ಕೊಬ್ಬರಿ, ಶೇಂಗಾ ಬೀಜ ಇದೆಲ್ಲ ಕಲಿಸ್ಕೊಂಡಾದಮೇಲೆ ನಾವೇನು ಒಂದು ಕಪ್ ಆಗೋವಷ್ಟು ಪುಟಾಣಿ ಪೌಡರ್ ತೊಗೊಂಡಿದ್ವಲ್ಲ, ಅದನ್ನು ಕೂಡ ಇದರೊಳಗೆ ಮಿಕ್ಸ್ ಮಾಡ್ಕೊಂಬಿಡಿ. ಇವೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಬಿಡಿ. ನಾವು ಮೇಯ್ನಾಗಿ ಪುಟಾಣಿ ಪೌಡರ್ ಎದಕ್ಕೆ ಹಾಕ್ತೀವಪ್ಪ ಅಂದರೆ ಬೈಂಡಿಂಗ್ ಚೆನ್ನಾಗಿ ಬರುತ್ತೆ, ಮತ್ತು ಉಂಡೆ ಶೇಪ್ ಕೂಡ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಪುಟಾಣಿ ಪೌಡ್ರನ್ನ ಯೂಸ್ ಮಾಡ್ಕೊತಿದ್ದೀವಿ. ಒಂದು ಕಾಲು ಕಪ್ಪು ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲ ಹಾಕ್ಕೊಂಡಾದ್ಮೇಲೆ ಇದಕ್ಕೇ ನಾನು ಯಾ ಯಾವ ಕಪ್ಪಿಂದ ಬೆಲ್ಲ ತೊಗೊಂಡಿದ್ದೋ ಅದೇ ಕಪ್ಪಿಂದ ಅರ್ಧ ಕಪ್ ಆಗೋವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಕರೆಕ್ಟಾಗಿ ಇದೇ ಮೆಸರ್ಮೆಂಟು. ಒಂದು ಕಾಲು ಕಪ್ಪು ಬೆಲ್ಲ, ಅರ್ಧ ಕಪ್ ಆಗೋವಷ್ಟು ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡಾದ್ಮೇಲೆ ಈ ಥರ ಚೆನ್ನಾಗಿ ಕುದಿಲಿಕ್ಕೆ ಇಟ್ಬಿಡಿ. ಇದನ್ನು ಆಲ್ಮೋಸ್ಟ್ ನೀವು ದೊಡ್ಡ ಪಾತ್ರೆಯಲ್ಲೇ ಪಾಕ ತೆಗೀರಿ, ಯಾಕಂದರೆ ಬೆಲ್ಲ ಕುದಿತಾ ಕುದಿತಾ ಉಕ್ಕು ಬರೋ ಚಾನ್ಸಸ್ ಇರುತ್ತೆ. ನೀವೇನೋ ಚಿಕ್ಕ ಪಾತ್ರೆಯಲ್ಲಿ ಏನಾದರೂ ತಕ್ಕೊಂಬಿಟ್ರೆ ಹಾಣನ ಅದು ಉಕ್ಕಿ ಕೆಳಗೆಲ್ಲ ಬಂದ್ಬಿಡುತ್ತೆ. ನೋಡಿ, ಈ ಥರ ಬುರುಗ್ ಬುರುಗ್ ಬಂದು ಉಕ್ಕು ಬಿಡುತ್ತೆ ಚಿಕ್ಕ ಪಾತ್ರೆ ಆದರೆ. ಅದಕ್ಕೋಸ್ಕರ ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ತೊಗೊಂಡ್ಬಿಟ್ರೆ ಪಾಕನೂ ವೇಸ್ಟ್ ಆಗಲ್ಲ, ಆಮೇಲೆ ತೊಳೆಯೋಕೆ ಕೂಡ ಕಿರಿಕಿರಿ ಆಗಂಗಿಲ್ಲ. ಇವಾಗ ನೋಡಿ, ಫಸ್ಟು ಒಂದು ಬೌಲಿಗೆ ನೀರು ಹಾಕ್ಕೊಂಬಿಡಿ. ನೀರು ಹಾಕ್ಕೊಂಡಾದ್ಮೇಲೆ ಒಂದು ಸ್ವಲ್ಪನೇ ಸ್ವಲ್ಪ ಪಾಕನ ಹಾಕ್ಕೊಳ್ಳಿ. ಈ ಥರ ಸ್ಪ್ರೆಡ್ ಆಗಿಬಿಡುತ್ತೆ. ಸ್ಪ್ರೆಡ್ ಆಯ್ತಪ್ಪ ಅಂದರೆ ಅದಿನ್ನೂ ಪಾಕ ಬಂದಿಲ್ಲ ಅಂತ ಅರ್ಥ. ಮತ್ತೆ ಒಂದೆರಡು ನಿಮಿಷ ಕುದಿಲಿಕ್ಕಿಡಿ. ಮತ್ತೆ ಈ ಥರ ಹಾಕ್ಕೊಳ್ಳಿ. ಹಾಕ್ಕೊಂಡಾದ್ಮೇಲೆ ಇವಾಗ ನೋಡಿ, ಕೈಯಿಂದ ಅಂದರೆ ಈ ಥರ ಒಂದತ್ರ ಕೂಡುತ್ತೆ. ಅದು ಕೂಡಿದಾದ್ಮೇಲೆ ಅದು ಬಂದಿದೆ ಅಂತ ಅರ್ಥ. ಇವಾಗ ಸೆಕೆಂಡ್ ಸ್ಟೆಪ್ಪಲ್ಲೂ ಕೂಡ ಬಂದಿರಲಿಲ್ಲ. ಇವಾಗ ಥರ್ಡ್ ಸ್ಟೆಪ್ಪಲ್ಲಿ ಹಾಕಿದ್ದೀನಿ. ಥರ್ಡ್ ಸ್ಟೆಪ್ಪಲ್ಲಿ ಹಾಕಿದ್ಮೇಲೆ ಈ ಥರ ಒಂದತ್ರ ಹೋಗಿ ಕೂಡಬೇಕು, ಆವಾಗ ಬಂದಿದೆ ಅಂತ ಅರ್ಥ. ಬಟ್ ನೀವು ಪೂರ್ತಿ ಗಟ್ಟಿ ಪಾಕ ತೊಗೊಳಕ್ಕೆ ಹೋಗಬೇಡಿ, ಆವಾಗ ಉಂಡೆ ಗಟ್ಟಿ ಆಗಿಬಿಡುತ್ತೆ. ಇವಾಗ ಎಲ್ಲ ರೆಡಿ ಆದಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಏನು ಪೌಡರ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವೋ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಡಿ. ಬಟ್ ನೀವು ಪಾಕ ತೆಗಿತೀರಲ್ವ, ಅಂದರೆ ಹಾಣ ತೆಗಿಬೇಕಾದ್ರೆ ಪೂರ್ತಿ ಅದು ಹೋಗಿ ನೀರಲ್ಲಿ ಕಲ್ಲು ಥರ ಕುತ್ಕೋಬಾರ್ದು. ಆ ಥರ ಕುತ್ಕೊಂಡ್ರೆ ಉಂಡೆ ಪೂರ್ತಿ ಗಟ್ಟಿ ಆಗಿಬಿಡುತ್ತೆ. ಜಸ್ಟ್ ಅದು ನೀರಲ್ಲಿ ದುಂಡಗಾಗಬೇಕು, ಅಷ್ಟಾದರೆ ಸಾಕು ನಿಮಗೆ ಕರೆಕ್ಟಾಗಿ ಸ್ಮೂತಾಗಿ ಬಂದ್ಬಿಡುತ್ತೆ ಉಂಡೆ. ಈ ಥರ ಎಲ್ಲ ಒಂದು ಮಿಕ್ಸ್ ಕೊಟ್ಟಾದಮೇಲೆ ನೀವು ಉಂಡೆ ಕಟ್ಟಲಿಕ್ಕೆ ಇದು ರೆಡಿ ಆಯಿತು. ಇದೇನು ಲಾಸ್ಟ್ವರೆಗೂ ನಮ್ಮದೇನು ಗಟ್ಟಿ ಆಗಿರಲಿಲ್ಲ, ಚ ಚೆನ್ನಾಗೇ ಇತ್ತು, ತುಂಬ ಸೂಪರಾಗಿ ಬಂದಿತ್ತು. ಕೈಗೆ ಇದು ಇನ್ನೊಂದು ಟ್ರಿಕ್ ಏನಪ್ಪ ಅಂದರೆ, ಕೈಗೆ ಒಂಚೂರು ನೀರು ಎತ್ಕೊಳ್ಳಿ. ನೀರು ಎತ್ಕೊಂಡು ಉಂಡೆ ಕಟ್ಟಿದರೆ ಶೇಪು ಚೆನ್ನಾಗಿ ಬರುತ್ತೆ, ಆಮೇಲೆ ಕೈಗೆ ಅಂಟಲ್ಲ. ಮೇನ್ ಕೈಗೆ ಅಂಟಬಾರ್ದಪ್ಪ, ಉಂಡೆ ಕಟ್ಟಬೇಕಾದ್ರೆ ಕೈಗೆಲ್ಲ ಅಂಟ್ಬಿಟ್ರೆ ಅದು ಉಂಡೆ ಶೇಪ್ ಮಾಡೋಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನೀವೇನು ಮಾಡ್ತೀರಪ್ಪ ಅಂದರೆ ಒಂದು ಬೌಲಲ್ಲಿ ನೀರು ಹಾಕ್ಕೊಂಡು ಒಂದೊಂದೇ ಹನಿ, ಅಂದರೆ ಜಾಸ್ತಿ ಏನು ಕೈ ವೆಟ್ ಮಾಡ್ಕೊಬೇಡಿ, ಅಂದರೆ ಒದ್ದೆ ಮಾಡ್ಕೊಬೇಡಿ. ಜಸ್ಟ್ ಕೈಗೆ ಸ್ವಲ್ಪನೇ ಸ್ವಲ್ಪ ತ್ಯಾವ ಮಾಡಿಕೊಂಡು ಉಂಡೆ ಕಟ್ಟಿ. ಹಾಗಾದರೆ ನಿಮಗೆ ಕೈಗೆ ಅಂಟದೇ ಇಲ್ಲ. ಅಂಟ್ಬಿಟ್ರೆ ಉಂಡೆ ಶೇಪ್ ಕೊಡೋಕ್ಕೆ ಆಗೋದಿಲ್ಲ, ಅದೆಲ್ಲ ಒಂಥರ ಕೈಗೆ ಮೆತ್ಕೊಂಡಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಈ ಟ್ರಿಕ್ನ ಯೂಸ್ ಮಾಡಿ ತುಂಬ ಚೆನ್ನಾಗಿ ನೀವು ಉಂಡೆ ಕಟ್ಬೋದು. ನನ್ನ ವಿಡಿಯೋನ ಎಂಡ್ವರೆಗೂ ನೋಡಿದರೆ ಕೆಲವೊಂದು ಟ್ರಿಕ್ ಈ ಥರ ಸೂಪರಾಗಿರ್ತಕ್ಕಂಥ ಟ್ರಿಕ್ನ ನಾನು ನಿಮ್ಗೆ ಶೇರ್ ಮಾಡ್ತಿರ್ತೀನಿ. ಅದಕ್ಕೋಸ್ಕರ ನೀವು ನನ್ನ ವೀಡಿಯೋನ ಫುಲ್ ವಾಚ್ ಮಾಡಿ. ಎಲ್ಲ ಉಂಡೆನೂ ಇದೇ ಥರನೇ ಕಟ್ಕೊಂಡಾದಮೇಲೆ ಇವನ್ನ ಆರ್ಲಿಕ್ಕೆ ಬಿಟ್ಬಿಡಬೇಕು. ಬಿಸಿ ಬಿಸಿ ಇದ್ದಾಗಲೇ ಬಾಕ್ಸಿಗೆ ಹಾಕಿಡೋಕ್ಕೆ ಹೋಗಬೇಡಿ, ಯಾಕಂದರೆ ಅವು ಒಂಥರ ಸ್ಮೆಲ್ ಬಂದ್ಬಿಡುತ್ತೆ. ಸ್ವಲ್ಪ ಆರಿದಾದಮೇಲೆ ನೀವು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಇವನ್ನೇನು ಮಿನಿಮಮ್ಮು ಒಂದು ಹತ್ತರಿಂದ ಹದಿನೈದು ದಿನ ಅಂತ ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ನೀವು ಮೇನ್ ಪಾಕ ತೆಗಿಬೇಕಾದ್ರೇ ಸ್ವಲ್ಪ ತೆಳು ಇದ್ದರೆ ಓಕೆ, ಯಾಕಂದರೆ ಉಂಡೆ ಆರಿದ ಮೇಲೆ ಸ್ವಲ್ಪ ಗಟ್ಟಿನೇ ಆಗುತ್ತೆ. ನೀವು ಮಾಡಬೇಕಾದ್ರೇ ಗಟ್ಟಿ ಮಾಡ್ಕೊಂಬಿಟ್ರೆ ಉಂಡೆ ಕಟ್ಟಬೇಕಾದ್ರೇ ಒಂದೆರಡು ನಿಮಿಷದಲ್ಲೇ ಅವು ಕಟ್ಟಲಿಕ್ಕೆ ಬರೋದಿಲ್ಲ, ಅಂದರೆ ಉದುರು ಉದುರಾಗಿ ಉಂಡೆಗಳ ಶೇಪ್ ಮಾಡೋಕ್ಕೆ ಬರೋದಿಲ್ಲ, ಆ ಥರ ಆಗಿಬಿಡುತ್ತೆ. ಸ್ವಲ್ಪ ಆದಷ್ಟು ನೀವು ಸ್ವಲ್ಪ ತೆಳುವೇ ಮಾಡ್ಕೊಂಬಿಡಿ. ಮಾಡ್ಕೊಂಡಾದಮೇಲೆ ಅವು ಹೆಂಗಿದ್ರು ಗಟ್ಟಿ ಆದೇ ಆಗುತ್ತೆ ಉಂಡೆ. ಹಾಗಂತ ಮತ್ತೆ ಪೂರ್ತಿ ತೆಳು ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಾನು ಹಾಕಿರ್ತಕ್ಕಂಥ ಕರೆಕ್ಟ್ ಮೆಜರ್ಮೆಂಟಲ್ಲಿ ನೀವು ನೀರು ಮತ್ತು ಬೆಲ್ಲ ಹಾಕಿ ಕರೆಕ್ಟಾಗೇ ಬಂದ್ಬಿಡುತ್ತೆ ಉಂಡೆ, ಸೂಪರಾಗಿರುತ್ತೆ. ನಾನಿಲ್ಲಿ ಒಂದು ಕಾಲು ಕಪ್ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಒಂದೂವರೆ ಕಪ್ಪು ಬೆಲ್ಲ ತೊಗೊಂಡ್ರು ಕೂಡ ಅರ್ಧ ಕಪ್ ಆಗೋವಷ್ಟು ನೀರು ಹಾಕ್ಕೊಳ್ಳಿ. ಮತ್ತು ಒಂದೂವರೆ ಕಪ್ಪು ತೊಗೊಂಡಿದ್ದೀನಿ, ಇದಕ್ಕೇನು ಒಂದು ಗ್ಲಾಸ್ ಹಾಕೋ ಆಗೋವಷ್ಟು ನೀರು ಹಾಕ್ಬೇಕಂತ ಅಂದು ಕನ್ಫ್ಯೂಸ್ ಆಗಿ ಅಷ್ಟು ನೀರು ಹಾಕೋಕ್ಕೆ ಹೋಗಬೇಡಿ. ಒಂದೂವರೆ ಕಪ್ಪಿಗೂ ಅರ್ಧ ಕಪ್ ನೀರು ಹಾಕಿ, ಒಂದು ಕಾಲು ಕಪ್ಪಿಗೆ ಕೂಡ ಅರ್ಧ ಕಪ್ಪಿಗಿಂತ ಸ್ವಲ್ಪ ಕಡಿಮೆ ಬೇಕಾದರೂ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ ಹಾಣ ಕೂಡ, ಏನು ಕನ್ಫ್ಯೂಸ್ ಆಗಲ್ಲ. ನಾನು ತೊಗೊಂಡಿರ್ತಕ್ಕಂಥ ಮೆಜರ್ಮೆಂಟಲ್ಲಿ ಮೂವತ್ತು ಉಂಡೆ ಮಾಡಿದ್ದೀನಿ. ಕರೆಕ್ಟಾಗಿರ್ತಕ್ಕಂಥ ಸೈಜು, ಪೂರ್ತಿ ಚಿಕ್ಕದು ಇಲ್ಲ, ಪೂರ್ತಿ ದೊಡ್ಡದಿಲ್ಲ, ಕರೆಕ್ಟಾಗಿರ್ತಕ್ಕಂಥ ಸೈಜಲ್ಲೇ ನಾನು ಮೂವತ್ತು ಉಂಡೆನ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಸ್ಮೂತಾಗಿ ಕೂಡ ಇತ್ತು ಉಂಡೆ. ಇದ್ರ ಜೊತೆ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಸಖತ್ತಾಗಿರುತ್ತೆ. ನಮ್ಮ ಕಡೆ ಅಂತೂ ಪಂಚಮಿಗೆ ಈ ಉಂಡೆನ ಕಂಪಲ್ಸರಿ ಮಾಡೇ ಮಾಡ್ತೀವಿ. ನೀವು ಕೂಡ ಇವತ್ತಿನ ರೆಸಿಪಿ ಇಷ್ಟ ಆಗಿ ನೀವು ಟ್ರೈ ಮಾಡಿದರೆ ಹೇಗೆ ಬಂದಿತ್ತಂತ ಕೂಡ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.